ಧನ್ಯವಾದಗಳು ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಪಟ್ಟಣ ಪಂಚಾಯತ್ ಆಂಜನಪ್ಪ ಸರ್ ಅವರು ಈ ಕಾರ್ಯಕ್ರಮದ ಪರವಾಗಿ ಕೆಲವು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊ ಹಂಚ್ಕೊಳ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನೆರೆದಿರ್ತಕ್ಕಂಥ ಶಿಕ್ಷಣ
ఐదున్నరకు లేండి, ఐదున్నరకి. ఎండలు అట్లే ఉంటాయి.
ಬಟ್ ಈ ದಿನ ಬರೀ ಮಕ್ಕಳಿಗೆ ಮಾತ್ರ ನಡೀತಾ ಇರೋದು.
స్నానం చేయలేదు.
ಇದರಲ್ಲಿ ಅವರ ಒಂದು ಅಂಗವಿಕಲತೆ ಏನಿರ್ತೋ ಅದರ ಬಗ್ಗೆ.
ಏನು ಅಂಗವಿಕಲ ಮಕ್ಕಳು, ವಿಶೇಷ ಅಗತ್ಯವುಳ್ಳ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನೂರ ಮೂವತ್ತೈದು ನೂರ ಮೂವತ್ತೈದು ಮಕ್ಕಳು ನಾವು ಗುರುತಿಸಿದ್ದೀವಿ. ಪ್ರೌಢಶಾಲೆ ಮತ್ತು
ಜನ ಹಂಬಲದಿಂದ ಬಂದಿದ್ದೀರಾ. ಎಲ್ಲರಿಗೂ ತೊಂದರೆ ಇರೋದ್ರಿಂದಾನೇ ನೀವು ಇಷ್ಟು ದೂರ ಬಂದಿದ್ದೀರಾ. ಎಲ್ಲರಿಗೂ ಅನುಕೂಲ ಆಗೋ ಥರ ನಾವು ಸರ್ಟಿಫಿಕೇಟ್ಸ್.
ಗುಡಿಬಂಡೆ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಯುತ ವೆಂಕಟರಮಣಪ್ಪ ಸರ್ ಅವರು ಈ ಕಾರ್ಯಕ್ರಮದ ಬಗ್ಗೆ ಹಲವು ವಿಚಾರಗಳನ್ನ ತಿಳಿಸ್ಕೊಡ್ಬೇಕಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಸರ್ಕಾರ ಸರ್ವ ಶಿಕ್ಷಣ ಅಭಿಯಾನದಿಂದ ಅವರಿಗೆ ಮೆಡಿಕಲ್ ಕ್ಯಾಂಪ್ ಮಾಡಿ ಆ ನ್ಯೂನತೆಗೆ ತಕ್ಕಂತೆ ಸಲಕರಣೆಗಳನ್ನು ಕೊಡಿಸೋದಕ್ಕೆ ಈ ದಿನ ನಾವು ಗುಡಿಬಂಡೆ ತಾಲೂಕಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವರ ಸಹಕಾರ ನಮ್ಗೆ ಭಾಳ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಲಾಸ್ಟ್ ಇಯರ್ ಇಲ್ಲೇ ಮಾಡಿದ್ವಿ. ಈ ವೇದಿಕೆ ಮೇಲೆ ಮೌಲ್ಯಾಂಕನ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ನಾಯ್ಡು ಅವರೇ, ಮತ್ತು ಬೀಚ್ಕನಹಳ್ಳಿ ಕ್ಷೇತ್ರದ
ಈ ಒಂದು ಕಾರ್ಯಕ್ರಮ ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನು ಸುಮಾರು ಒಂದು ನಾನು ಕಂಡಂಗೆ ಒಂದು ಐದು ವರ್ಷದಿಂದ ನಮ್ಮ ಉನ್ನತಿ ವಿಶ್ವನಾಥ್ ಮತ್ತು ನಮ್ಮ ಶಿಕ್ಷಣ ಕ್ಷೇತ್ರದ ಎಲ್ಲ ಒಂದು ಸ್ನೇಹಿತರು ಹಾಗೂ ನಮ್ಮ ಗಂಗಾ.
ಇಲ್ಲ ಯಾರು.